ಸಂತೋಷದ ವಿಷಯ ಅಂತ ಅನ್ನುವಂಥದ್ದು ಕೂಡ ನಾನು ಪ್ರಸ್ತಾಪ ಮಾಡಿ, ಜೊತೆಗೆ ಈ ಒಂದು ವೇದಿಕೆ ಮೇಲೆ ಅನೇಕ ಈ ಭಾಗದ ಪ್ರಭಾವಿ ಮುಖಂಡರು, ಮಾಜಿ ಸಚಿವರಾದಂತಹ ಸನ್ಮಾನ್ಯ ಅಮರೇಗೌಡ ಬಯ್ಯಾಪುರ್ ಸಾಹೇಬರು ಕೂಡ ಕೆಲವು ವಿಚಾರಗಳನ್ನು ಹಂಚಿಕೊಂಡು ಈ ಶಿಕ್ಷಣ ಸಂಸ್ಥೆ ಉತ್ತಮವಾಗಿ ಬೆಳೀಲಿ ಅನ್ನುವಂತಹ ಒಂದು ಆಶಾಭಾವನೆಯನ್ನು ಕೂಡ ವ್ಯಕ್ತಪಡಿಸಿದ್ದು ಕೂಡ ಶ್ಲಾಘನೀಯ ಅನ್ನುವಂಥ ಮಾತನ್ನು ಕೂಡ ನಾನು ಪ್ರಸ್ತಾಪ ಮಾಡಿ, ಅದೇ ರೀತಿಯಾಗಿ ಇನ್ನೊಬ್ಬ ಮಾಜಿ ಶಾಸಕರು, ಹುನಗುಂದ ಮಾಜಿ ಶಾಸಕರಾದಂಥ ದೊಡ್ಡನಗೌಡ ಪಾಟೀಲ್ ಸಾಹೇಬರು, ಅದೇ ರೀತಿಯಾಗಿ ಇನ್ನೊಬ್ಬ ಆತ್ಮೀಯರಾದಂತಹ ಮಾಜಿ ಶಾಸಕರಾದಂತಹ ರಾಜು ಅಲ್ಗೂರ್ ಅವರು ಕೂಡ ತಮ್ಮ ಕೆಲವು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡುವ ಮೂಲಕ ಈ ಒಂದು ಸಂಸ್ಥೆ ಬೆಳೀಲಿಕ್ಕೆ ತಮ್ಮ ಆಶಯವು ಕೂಡ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಿಜಕ್ಕೂ ಕೂಡ ಬಹುಶಃ ಈ ಒಂದು ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಬೇಗಾರ್ ಸಾಹೇಬರು, ಸಿದ್ದಣ್ಣ ಅಮದಾಳ್ ಅವರು, ಚಂದ್ರಶೇಖರ್ ತೊರ್ವಿ ಸಾಹೇಬರು, ಮಲ್ಲಿಕಾರ್ಜುನ್ ತೊಂಡಿಹಾಳ್ ಅವರು, ಮಂಜುನಾಥ್ ಹೊಸ್ಮನಿ, ಗೀತಾ ಸಂಗಮೇಶ್ ಮತ್ತು ಮಲ್ಲಿಕಾರ್ಜುನ್ ಇವರು ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶೀರ್ವಾದದಿಂದ ಆರ್ಥಿಕವಾಗಿ ಸದೃಢರಾಗಿದ್ದಾರೆ. ಬಹುಶಃ ಒಳ್ಳೆಯ ಅಧಿಕಾರಿಗಳಾಗಿ ಕೆಲಸ ಮಾಡಿದ್ದಾರೆ. ಬಹುಶಃ ಅವರು ಇವತ್ತು ನನಗೆಲ್ಲ ಇದೆ, ನನ್ನ ಒಳ್ಳೆ ಕುಟುಂಬ ಆರ್ಥಿಕವಾಗಿ ಸದೃಢವಾಗಿದೆ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತೇಳಿ ಮನೇಲಿ ಕೂತ್ಕೊಂಡಿದ್ರೆ ಬಹುಶಃ ಇಂಥ ವಿಚಾರ ಮಾಡ್ತಾ ಇರಲಿಲ್ಲ. ಆಗ್ಲೇ ಹೇಳಿದ್ರು ಪೇ ಬ್ಯಾಕ್ ಟು ಸೊಸೈಟಿ. ನಾನು ಕೂಡ ಈ ಸಮಾಜದಿಂದ ಬಂದಿದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಶೀರ್ವಾದದಿಂದ ಬೆಳೆದಿದ್ದೀನಿ, ನನ್ನ ಕೈಲಾದ ಮಟ್ಟಿಗೆ ಏನಾದರೂ ಕೂಡ ಸಹಾಯ ಮಾಡೋಣ ಅನ್ನುವಂಥ ಉದ್ದೇಶ, ಸದುದ್ದೇಶ ಇಟ್ಕೊಂಡು ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಬಹುಶಃ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ಭಾಗದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಸುಮಾರು 30 ಎಕರೆ ಜಾಗದಲ್ಲಿ ಒಂದು ಭವ್ಯವಾದಂತಹ ಶಿಕ್ಷಣ ಸಂಸ್ಥೆ ಇಲ್ಲಿ ಪ್ರಾರಂಭ ಆಗ್ತಾ ಇದೆ ಅನ್ನುವಂಥದ್ದು ಬಹಳ ಅಂದ್ರೆ ಬಹಳ ಸಂತೋಷದ ವಿಷಯ. ಎಲ್ಲೋ ಒಂದ್ ಕಡೆ ಅಂಬೇಡ್ಕರರ ಕನಸು ಒಂದು ಹಂತದಲ್ಲಿ ನನಸು ಆಗ್ತಾ ಇದೆ ಅನ್ನುವಂಥದ್ದು. ಬಹುಶಃ ಬಹಳ ಸಾವಿರಾರು ವರ್ಷಗಳಿಂದ ಶಿಕ್ಷಣದಿಂದ ವಂಚಿತರಾಗಿದ್ದೀವಿ, ಅಧಿಕಾರದಿಂದ ವಂಚಿತರಾಗಿದ್ದೀವಿ. ಶಿಕ್ಷಣ ಅನ್ನುವಂಥದ್ದು ಕೇವಲ ಕೆಲವು ಜನಾಂಗಕ್ಕೆ ಮಾತ್ರ ಸೀಮಿತ ಆಗಿತ್ತು. ಇವತ್ತು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದಿಂದ ಇದು ಪ್ರತಿಯೊಬ್ಬರ ಹಕ್ಕು ಶಿಕ್ಷಣ, ಪ್ರತಿಯೊಬ್ಬರು ಕೂಡ ಶಿಕ್ಷಣ ಪಡೆಯುವಂತ ಹಕ್ಕು ಸಿಗಬೇಕು. ಶಿಕ್ಷಣ ಅನ್ನುವಂಥದ್ದು ರಾಷ್ಟ್ರೀಕರಣ ಆಗ್ಬೇಕು, ಆರೋಗ್ಯ ಅನ್ನುವಂಥದ್ದು ರಾಷ್ಟ್ರೀಕರಣ ಆಗ್ಬೇಕು ಅನ್ನುವಂಥದ್ದು ಅವರ ಒಂದು ಹೋರಾಟದ ಫಲವಾಗಿ ಇವತ್ತು ನಮ್ಮಂಥವ್ರು ನಿಮ್ಮಂಥವ್ರು ಇಂತಹ ಶಿಕ್ಷಣ ಸಂಸ್ಥೆ ತೆಗಿಲಿಕ್ಕೆ ಸಾಧ್ಯ ಆಗಿದೆ. ಬಹುಶಃ ಒಂದು ಶಿಕ್ಷಣ ಸಂಸ್ಥೆ ಅಲ್ಲಿ ಉದ್ಘಾಟನೆ ಆಗ್ತಾ ಇದೆ ಅಂತಂದ್ರೆ ಬಹುಶಃ ಅಲ್ಲಿ ಅಂಧಕಾರ ಮೌಢ್ಯ ಎಲ್ಲವನ್ನು ತೊಡಗಿಸಿ ಜ್ಞಾನದ ಬೆಳಕು ಬೆಳಗ್ತಾ ಇದೆ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಹೇಳ್ತಾರ, 2-3 ಗುಡಿ ಗುಂಡಾರಗಳನ್ನು ಕಟ್ಟುವುದಕ್ಕಿಂತ, 2-3 ಗುಡಿ ಗುಂಡಾರ ಚರ್ಚ್ ಮಸೀದಿಗಳನ್ನು ಕಟ್ಟುವುದಕ್ಕಿಂತ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟುವುದು ಲೇಸು ಅಂತ ಹೇಳ್ತಾರೆ. ಇವತ್ತು ಆ ನಿಟ್ಟಿನಲ್ಲಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಶಿಕ್ಷಣದಿಂದ ಮಾತ್ರ ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಬಹುಶಃ ನನ್ನನ್ನು ತಲೆ ಮೇಲೆ ಇಟ್ಕೊಂಡು ಓಡಾಡಬೇಡಿ, ನನ್ನನ್ನು ತಲೆಯಲ್ಲಿ ಇಳಿಸ್ಕೊಳ್ಳುವಂತ ಕೆಲಸ ಮಾಡಿ. ಅಂದ್ರೆ ನನ್ನ ಸಿದ್ಧಾಂತ ವಿಚಾರಗಳು, ಅವರ ಸಿದ್ಧಾಂತ ವಿಚಾರಗಳು ನಮ್ಮ ಉಸಿರಾಗಿರ್ಬೇಕು. ಅವರ ವಿಚಾರಗಳು ಸಿದ್ಧಾಂತಗಳು ನಾವು ಅನುಕರಣೆ ಮಾಡ್ಬೇಕು. ಬರೇ ನಾವು ಫೋಟೋ ಇಟ್ಕೊಂಡು ಓಡಾಡಿದ್ರೆ ನಮ್ಮ ಉದ್ಧಾರ ಆಗೋದಿಲ್ಲ. ಬಹುಶಃ ನೀವು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ನೀವು ಇಷ್ಟು ಪವರ್ಫುಲ್ ಅದಿರಿ, ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿದ್ರೆ ಎಷ್ಟು ಪವರ್ಫುಲ್ ಆಗ್ತೀರ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಬೇಕು ನೀವೆಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು, ನನ್ನನ್ನು ಮೂರ್ತಿಯಲ್ಲಿ ಕಾಣುವಂತ ಪ್ರಯತ್ನ ಮಾಡಬೇಡಿ, ನನ್ನನ್ನು ಪುಸ್ತಕದಲ್ಲಿ ಹುಡುಕುವಂತ ಪ್ರಯತ್ನ ಮಾಡಿ ಅಂತೇಳಿ. ಅದಕ್ಕೆ ಇವತ್ತು ಬಹುಶಃ ನೀವೆಲ್ಲ ಬಹಳ ದೊಡ್ಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿ ಗಾರ್ಡನ್ ಮಾಡಿದ್ರೆ ಬಹುಶಃ ಅದು ಅವ್ರಿಗೆ ಅಷ್ಟು ತೃಪ್ತಿ ಕೊಡ್ತಾ ಇರ್ಲಿಲ್ಲ. ಬಹುಶಃ ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟುವಂತ ಕೆಲಸ ಮಾಡಿದ್ದು ನಿಜವಾಗಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರರ ವಿಚಾರಕ್ಕೆ ತಾವು ಸ್ಪಂದಿಸಿದಿರಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಬಹುಶಃ ಮಹಾದೇವಪ್ಪ ಸಾಹೇಬರು ಅದಾರ ಅಂತಂದ್ರೆ ಅಲ್ಲಿ ಒಂದು ಕ್ರಾಂತಿ ಇದ್ದೇ ಇರ್ತೈತಿ. ಎಲ್ಲಿ ಹೋಗ್ತಾರೆ ಅಲ್ಲಿ ಕ್ರಾಂತಿ ಮಾಡ್ತಾರ ಅವ್ರು. ಅವರು ವೃತ್ತಿಯಿಂದ ಡಾಕ್ಟರ್ ಆಗಿ ಬಂದವರು. ಯಾರು ರೋಗಿಗಳಿಗೆ ಔಷಧಿ ಕೊಟ್ಟು ರೋಗಿ ಗುಣ ಮಾಡ್ತಾ ಇದ್ರು. ಆದ್ರೆ ಈಗ ಸಮಾಜದಲ್ಲಿ ಅಂಟುಕೊಂಡಂತಹ ಈ ಒಂದು ಜಾತಿ ವ್ಯವಸ್ಥೆಯ ಪಿಡುಗ ಎನ್ನುವಂತ ರೋಗ ಐತಲ್ಲ, ಅದಕ್ಕೆ ಔಷಧಿ ಕೊಡುವಂತ ಕೆಲಸ ಇವತ್ತು ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಿಜಕ್ಕೂ ನೋಡಿ, ಬಹುಶಃ ಅವರು ಎಲ್ಲಾ ಜಾತಿ ಜನಾಂಗದವರು ಅವ್ರನ್ನ ಪ್ರೀತಿಸ್ತಾರ. ಒಬ್ಬ ಜಾತಿಯವರು ಯಾವತ್ತೂ ಕೂಡ ಎಲ್ಲರೂ ನನ್ನವರು. ಬಸವಣ್ಣವ್ರು ಹೇಳ್ದಂಗೆ ಇವನಾರವ ಇವನಾರವನ್ನದೇ ಇವ ನನ್ನವ ಇವ ನನ್ನವ ಅಂತೇಳಿ ಅಂತ ಹೇಳಿದ್ರೆ ಆ ರೀತಿ ಎಲ್ಲರನ್ನೂ ಒಪ್ಕೊಳ್ತಾರ. ಬಹುಶಃ ಅವರು ಇಲ್ಲಿ ಎಂಟ್ರಿ ಆದಾಗ ಎಲ್ಲ ಸಮಾಜದವರು ಕೂಡ ಅಷ್ಟೇ ಪ್ರೀತಿ, ವಿಶ್ವಾಸ, ಅಭಿಮಾನ ವ್ಯಕ್ತಪಡಿಸಿದ್ ನೋಡಿದ್ರೆ ನಿಜಕ್ಕೂ ಅವರ ಜನಪ್ರಿಯತೆ, ಅವರ ಒಂದು ಯಾವ ರೀತಿ ವ್ಯಕ್ತಿತ್ವ ಅನ್ನುವಂಥದ್ದು ನಮಗೆಲ್ಲ ಅರ್ಥ ಆಗ್ತದೆ. ಇವತ್ತು ಒಬ್ಬ ನಾಯಕನಾದಂಥವರು ಅಂತಹ ಕ್ವಾಲಿಟಿಯನ್ನು ಬೆಳೆಸ್ಕೊಳ್ಬೇಕು. ನಾವೆಲ್ಲ ಅವರ ಆಶೀರ್ವಾದದಿಂದ ಇವತ್ತು ಸಣ್ಣ ಮಟ್ಟದಲ್ಲಿ ಬೆಳೀತಾ ಇದ್ದೀವಿ, ಅವರ ಆಶೀರ್ವಾದದಿಂದ.
ಇವತ್ತು ನಿಜಕ್ಕೂ ನಾವೆಲ್ಲ ಫಾಲೋ ಮಾಡ್ಬೇಕು. ಆದ್ರೆ ಅವರು ಯಾವತ್ತೂ ಕೂಡ ಈ ಮೌಢ್ಯ ಕಂದಾಚಾರಗಳನ್ನೆಲ್ಲ ಕೂಡ ಒಪ್ಕೊಂಡವರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನು ಅಳವಡಿಸಿಕೊಂಡು ಬಹುಶಃ ನಿರ್ಭಯವಾಗಿ ಯಾವುದೇ ಹೆದರಿಕೆ ಇಲ್ಲದೆ, ಅದು ಸದನದಲ್ಲಿರ್ಬೋದು, ಸದನದ ಹೊರಗಡೆ ಇರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ನಿರ್ಭಯವಾಗಿ ಅವರ ವಿಚಾರಗಳನ್ನು ವ್ಯಕ್ತಪಡಿಸ್ತಾರೆ. ಅವರ ವಿಚಾರ ಇಷ್ಟೇ, ಯಾರೊಬ್ಬರು ಕೂಡ ಜಾತಿಯನ್ನು ಹಣೆ ಮೇಲೆ ಬರ್ಕೊಂಡು ಬಂದಿಲ್ಲ. ನಮ್ಮ ವೃತ್ತಿಗಳ ಮೇಲೆ ಜಾತಿಯ ಉದ್ಭವ ಅದು ಬಹುಶಃ ಯಾರಿಗ ಗೊತ್ತೇ ಇರಲಿಲ್ಲ. ಈ ಜಾತಿ ವ್ಯವಸ್ಥೆ ಇಷ್ಟು ಕೆಟ್ಟದಾಗಿ ಆಗ್ತದೆ ಅನ್ನುವಂಥದ್ದು ಯಾರು ಕೂಡ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಇವತ್ತಿಗೂ ಕೂಡ ನಾವು ಕಾಣ್ತಾ ಇದ್ದೀವಿ. ಇವತ್ತಿಗೂ ಕೂಡ ಗುಡಿಯಿಂದ ಹೊರಗಿಡುವಂಥದ್ದು, ಶಿಕ್ಷೆ ಕೊಡುವಂಥದ್ದು, ಬಹಿಷ್ಕಾರ ಹಾಕುವಂಥದ್ದು, ಇಷ್ಟು ಅಮಾನುಷ್ಯವಾಗಿ ಇವು ಸಾವಿರಾರು ವರ್ಷಕ್ಕೆ ತುಳಿತಕ್ಕೆ ಒಳಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರಲಿಲ್ಲ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರುವವರಿಗೆ, ಬಾಬಾ ಸಾಹೇಬ್ರು ಇರುವವರಿಗೆ ನಮ್ಮ SC, ST, OBC ಜನಾಂಗನ ರಕ್ಷಣೆ ಮಾಡ್ತಾ ಇದ್ರು. ಬಹುಶಃ ಅವರು ಇಲ್ಲದ ಸಮಯದಲ್ಲಿ ಇವತ್ತು ಅವರ ಸಂವಿಧಾನ ನಮ್ಮ ರಕ್ಷಣೆ ಮಾಡ್ತಾ ಇದೆ. ಇವತ್ತು ಅದಕ್ಕಾಗಿ ಆ ಸಂವಿಧಾನವನ್ನು ಉಳಿಸ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ಬೇಕು, ಪಣ ತೊಡಬೇಕು. ಬಹುಶಃ ನೋಡಿ, ನಾನು ಹೇಳ್ತೀನಿ, ಯಾವುದೇ ಇರಲಿ ಅದರಲ್ಲಿ ಒಂದು ಕ್ರಾಂತಿ ಮಾಡಿರ್ತಾರೆ. ಸಂವಿಧಾನ ಉಳಿದ್ರೆ ನಾವು ಉಳಿತೀವಿ. ಅದಕ್ಕೆ ಸಂವಿಧಾನವನ್ನು ಉಳಿಸ್ಲಿಕ್ಕೆ ಸಂವಿಧಾನದ ಪೀಠಿಕೆಯನ್ನು ಇಡೀ ರಾಜ್ಯದಲ್ಲ, ಇಡೀ ದೇಶದಲ್ಲ, ಇಡೀ ವಿಶ್ವದಲ್ಲೇ ಎಲ್ಲರೂ ಕೂಡ ಸಂವಿಧಾನದ ಪೀಠಿಕೆಯನ್ನು ಓದುವಂತ ವ್ಯವಸ್ಥೆ ಮಾಡಿದ್ದು ಅದು ಯಾರಾದ್ರೂ ಇದ್ರೆ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ ಸಾಹೇಬರು ಅನ್ನುವಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ನೋಡಿ, 3 ವರ್ಷದ ಮಗುವಿನ ಬಾಯಲ್ಲಿ ಇವತ್ತು ಸಂವಿಧಾನದ ಪೀಠಿಕೆ, ಅದ್ಭುತವಾದಂತ ಮಾತು ಇದು. ನಿಮ್ಮ ಒಂದು ದೂರದೃಷ್ಟಿ, ನಿಮ್ಮ ಸಾಮಾಜಿಕ ಬದಲಾವಣೆ, ನಿಮ್ಮ ಒಂದು ವಿಷನ್ ಬಹಳ ದೊಡ್ಡದಾದಂತ ಬದಲಾವಣೆ ತರ್ತಾ ಇದೆ ಸಾಹೇಬ್ರೆ. ಇವತ್ತು ನಿಜಕ್ಕೂ ಇಂತಹ ನಾಯಕರು ನಮ್ಮ ಬೆನ್ನಿಗೆ ಇರುವಾಗ ನಾವು ಯಾರನ್ನೂ ಕೂಡ ದೂಷಣೆ ಮಾಡುವಂಥದ್ದಲ್ಲ, ಎಲ್ಲರನ್ನೂ ಒಪ್ಕೊಳ್ಳುವಂಥದ್ದು. ಆದ್ರೆ ನಮ್ಮ ಸಾಮಾಜಿಕ ನ್ಯಾಯ, ನಮ್ಮ ಹಕ್ಕುಗಳಿಗೆ ಹೋರಾಡಬೇಕು. ನಮ್ಮ ಸಂವಿಧಾನಬದ್ಧವಾಗಿರುವಂತಹ ಹಕ್ಕುಗಳಿಗಾಗಿ ನಮ್ಮ ಹೋರಾಟ ಇರಬೇಕು ವಿನಃ ನಾವು ಯಾರ ಮೇಲೆ ಕೂಡ ದೌರ್ಜನ್ಯ ದಬ್ಬಾಳಿಕೆ ಮಾಡುವಂಥದ್ದಲ್ಲ.
ಅದಕ್ಕಾಗಿ ಇವತ್ತು ಅವೆಲ್ಲ ಕೂಡ ನಮ್ಮ ಹಕ್ಕುಗಳನ್ನು ಉಳಿಸ್ಕೊಳ್ಬೇಕು, ನಮ್ಮ ಸಂವಿಧಾನವನ್ನು ಉಳಿಸ್ಕೊಳ್ಬೇಕಾದ್ರೆ ನೀವೆಲ್ಲ ವಿದ್ಯಾವಂತರಾಗ್ಬೇಕು, ವಿದ್ಯಾವಂತರಾಗ್ಬೇಕು, ಬುದ್ಧಿವಂತರಾಗ್ಬೇಕು. ಯಾವಾಗ ನಿಮಗೆ ಆ ಜ್ಞಾನದ ಅರಿವಿರ್ತದೋ ಅವಾಗ ಯಾವ ದೌರ್ಜನ್ಯ ಕೂಡ ನಿಮ್ಮ ಮೇಲೆ ನಡೀಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೆ ಜಾತಿ ರಹಿತ, ದೌರ್ಜನ್ಯ ರಹಿತ ಸಮಾಜ ನಿರ್ಮಾಣ ಆಗೋದಿಲ್ಲೋ ಅಲ್ಲಿವರೆಗೆ ಸ್ವರಾಜ್ಯಕ್ಕೆ ಯಾವುದೇ ಅರ್ಥವಿಲ್ಲ ಅನ್ನುವಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಜಾಗೃತರಾಗಿ, ವಿದ್ಯಾವಂತರಾಗಿ ಶಿಕ್ಷಣ ಪಡೆಯುವಂತಹ ಕೆಲಸ ನಾವು ಮಾಡ್ಬೇಕಾಗ್ತದೆ. ಬಹುಶಃ ನೀವು ಅರ್ಥ ಮಾಡ್ಕೊಳ್ಬೇಕು, ಬಹಳ ನಾವು ಶಿಕ್ಷಣ ಸಂಸ್ಥೆಗಳು ನಮ್ಮಲ್ಲಿ ಹುಟ್ಟುಹಾಕುವುದು ಬಹಳ ಅಂದ್ರೆ ಬಹಳ ವಿರಳ. ಇವತ್ತು 167 ರಾಜ್ಯದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅದರಲ್ಲಿ SC, ST ಸಂಸ್ಥೆಗಳಿರುವುದು ಕೇವಲ 2 ಮಾತ್ರ, ಕೇವಲ 2. 177 ಪಾಲಿಟೆಕ್ನಿಕ್ ಇಂಜಿನಿಯರಿಂಗ್ ಕಾಲೇಜ್ಗಳಿವೆ. ಅದರಲ್ಲಿ SC ST ಸಂಸ್ಥೆಗಳಿರುವಂಥದ್ದು ಕೇವಲ 2, ಅದರಲ್ಲಿ ಒಂದು ಮುಚ್ಚೋಗಿದೆ. ಅಂದ್ರೆ ಯಾವ ರೀತಿ ನಮಗೆ ಸಾಮಾಜಿಕ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ? ಇವತ್ತು ಎಚ್ ಸಿ ಮಹಾದೇವಪ್ಪ ಸಾಹೇಬರ ಆಶೀರ್ವಾದದಿಂದ ಇಲ್ಲಿ ಬಹಳ ದೊಡ್ಡದಾದಂತ ಒಂದು ಸಂಸ್ಥೆ ತಾವು ಹುಟ್ಟಾಕ್ತಾ ಇದ್ರಿ. ಇದನ್ನ 2 ಇದ್ದ ಸಂಖ್ಯೆಯನ್ನು 3 ಏರ್ಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಆಗ್ಬೇಕನ್ನುವಂತ ಪಣ ತೊಡಬೇಕು. ನಾನು ಪ್ರಾಮಾಣಿಕವಾಗಿ ಮಹಾದೇವ್ ಸಾಹೇಬರ ಆಶೀರ್ವಾದದಿಂದ ಸರ್ಕಾರದಿಂದ ಏನೇನು ಸಿಗ್ಬೇಕು ಅವ್ರಿಗೆ ಬೆನ್ನತ್ತಿ ಕಾಡಿ ಬೇಡಿ ಈ ಸಂಸ್ಥೆಗೆ ಏನೇನು ಮುಟ್ಟಿಸ್ಬೇಕೆಲ್ಲ ಮುಟ್ಟಿಸುವಂತ ಕೆಲಸ ಮಾಡೇ ಮಾಡ್ತೀನಿ ಅನ್ನುವಂಥದ್ದು ಕೂಡ ನಾನು ಮಾಡ್ತೀನಿ, ಪಣ ತೊಡ್ತೀನಿ ಬಂಧುಗಳೇ. ಆ ನಿಟ್ಟಿನಲ್ಲಿ ಬಹುಶಃ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಶಿಕ್ಷಣದಿಂದ ಮಾತ್ರ ನಮ್ಮೆಲ್ಲ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. Pen is a powerful weapon, you can use it to change the world ಅನ್ನುವಂಥದ್ದು ನಮಗೆಲ್ಲ ತಿಳಿದಂಥ ವಿಷಯ. ಆ ನಿಟ್ಟಿನಲ್ಲಿ ನೀವು ಆ ಪೆನ್ನಿನಲ್ಲಿ ಎಷ್ಟು ತಾಕತ್ತಿದೆ, ಎಷ್ಟು ಪವರ್ ಇದೆ ಅನ್ನುವಂಥದ್ದು ತಾವೆಲ್ಲ ತಿಳ್ಕೊಳ್ಬೇಕು. ಬಹುಶಃ ಹಿಂದಿನ ರಾಜ ಮಹಾರಾಜರು ಕತ್ತಿ ಖಡ್ಗದಿಂದ ದೇಶದಲ್ಲಿ, ವಿಶ್ವದಲ್ಲಿ ತಮ್ಮ ಸಾಮ್ರಾಜ್ಯದ ವಿಸ್ತಾರ ಮಾಡುವಂತ ಕೆಲಸ ಮಾಡಿದ್ರು.
ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ತಮ್ಮ ಪೆನ್ನಿನಿಂದ ತಮ್ಮ ಜ್ಞಾನದ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ ಇವತ್ತು. ಅದು ಕಾರಣ ಅಂತಂದ್ರೆ ಅದು ಶಿಕ್ಷಣ. ಅದಕ್ಕೆ ನಾವು ಆ ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡುವಂತಹ ಕೆಲಸ ತಾವು ಮಾಡಬೇಕು. ಬಹುಶಃ ತಾವೆಲ್ಲ ಹಿರಿಯರು, ತಾವು ಮಾಡಿದಂತಹ ಕೆಲಸ ಬಹುಶಃ ಇಡೀ ಸಮಾಜಕ್ಕೆ, ಬರುವಂಥ ಯುವ ಪೀಳಿಗೆಗೆ ಬಹಳ ದೊಡ್ಡದಾದಂಥ ಕೊಡುಗೆ ತಾವು ಕೊಟ್ಟಿದ್ದೀರಿ ಅನ್ನುವಂಥದ್ದು ಕೂಡ ನಾನು ತಮಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಇದಕ್ಕೆ ಕಾರಣೀಭೂತರಾದಂಥ ನಮ್ಮ ನಾಯಕರಾದಂಥ, ಮಂತ್ರಿಗಳಾದಂಥ ಸನ್ಮಾನ್ಯ ಎಚ್.ಸಿ. ಮಹಾದೇವಪ್ಪ ಸಾಹೇಬರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ, ಇದೇ ರೀತಿ ನಿಮ್ಮ ಆಶೀರ್ವಾದದಿಂದ ಎಲ್ಲ ಕಡೆ ಈ ಸಂಸ್ಥೆಗಳ ಸಂಖ್ಯೆ ಹೆಚ್ಚು ಬೆಳೀಲಿ ಅನ್ನುವಂಥದ್ದು ಕೂಡ ನಾನು ಕೇಳಿಕೊಂಡು, ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ವಂದನೆಗಳನ್ನು ಹೇಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಸನ್ಮಾನ.